ನೋಡಿ, ಕೆಸರು ಗದ್ದೆ ಮಾಡ್ಕೊ ಬಂದೆ ಒಳಗಡೆ ನೋಡಿ. ಅಯ್ಯೋ, ಎಲ್ಲ ಕಪ್ಪುಗೆ. ಲೈಫಲ್ಲಿ ಭಾಳ ಕಷ್ಟ ಅನುಭವಿಸಿರಂಗವ್ರೆ. ಒಳ್ಳೊಳ್ಳೆ ಇದೆಲ್ಲ ಹೇಳಿದ್ರು. ನನ್ನ ವಿಡಿಯೋನು ಸುಮಾರು ವಿಡಿಯೋ ನೋಡಿದ್ದಾರೆ, ಸುಮಾರು ವಿಡಿಯೋ ಎಲ್ಲ ವಿಡಿಯೋನು ಎಲ್ಲ ಹೇಳ. ಬೆಳಕಿರೋದ್ರಿಂದ ಗಾಡಿನೇ ಕಾಣ್ತಾ ಇಲ್ಲ ನೋಡಿ, ಇವಾಗ ಕಾಣ್ತೈತೆ. ಈಗ ನಮ್ಮ ಅಂಬಾರಿ ಕಾಣಲ್ಲ, ನಮ್ಮ ಅಂಬಾರಿ ಕಾಣಿದ್ರೆ ಜೆ ಸಿ ಬಿ ಕಾಣಲ್ಲ ನೋಡಿ. ಈಗ ಅಂಬಾರಿ ಕಾಣಂಗೆ ಮಾಡಿದ್ರೆ ಜೆ ಸಿ ಬಿ ಕಾಣ. ಇದು ಕಲ್ಲುಗಳು ಏನಕ್ಕೆ ಇಟ್ಟಾರ ಗೊತ್ತಾ? ಆ ಕಡೆ ಈ ಕಡೆ ಸೆಂಟ್ರಲ್ಲಿ. ಇಲ್ಲಿ ಇಲ್ಲಿ ನೋಡಿ ಟಿಪ್ಪರ್ ಗಾಡಿಗಳು. ಇಲ್ವಾ ಯಾರು ಇಲ್ವಾ ಯಾರು ಇಲ್ವಾ ಯಾರು ಇಲ್ವಾ. ಸಿ ಸಿ ರೋಡು ಬಂತು, ಸಿ ಸಿ ರೋಡು ಬಂತು. ಏನು ನೀರು ಹೊಡೆಸ್ಬಿಟ್ರೆ ಕೆಲಸ ಮುಗೀತು. ಲೋಡು ಹೇಳಿದ್ದಾರೆ, ಲೋಡು ಫಿಕ್ಸ್ ಆಗಿದೆ. ಲೋಡ್ ಬಂದ್ಬಿಟ್ಟು ಎಸ್ ಎಲ್ ಆರ್ ಕಂಪ್ನಿಯಿಂದ ಊರೆಲ್ಲ ಬಿಟ್ಟು ಲಾಸ್ಟಲ್ಲಿ ಐತೆ. ನೆಟ್ವರ್ಕ್ ಸರಿಯಾದ ನೆಟ್ವರ್ಕ್ ಇಲ್ಲ. ಫೋನ್ಗಳೇ ಕೆಲವು ಟೈಮ್ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ. ಇನ್ನು ನೆಟ್ವರ್ಕ್ ಅಂತ ಇರೋದೇನೆ ನಾವು ಒಂದು ಇನ್ಸ್ಟಾಗ್ರಾಮ್ ನೋಡೋಂಗಿಲ್ಲ, ಒಂದು ವಾಟ್ಸಾಪಿಗೆ ಬರೋಂಗಿಲ್ಲ, ಒಂದು ಫೇಸ್ಬುಕ್ಕಿಗೆ ಬರ. ಸ್ನೇಹಿತರೆ, ನಮ್ಮ ಅಂಬಾರಿ ಲೋಡಾಗಿ ಬಂತು. ಆನ್ಲೈನ್ ಲೋಡ್ ನಂಬ್ಕೊಂಡು ಕೂತಿದ್ರೆ ಇವತ್ತು ಹೊಗೆ ಆಗಿರೋದು. ಇನ್ನೂವರೆಗೂ ಅವ್ರು ಫೋನ್ ಮಾಡಿಲ್ಲ, ಅವರು ಫೋನ್ ಎತ್ತಾ ಇಲ್ಲ. ನಮ್ಮ ಅಂಬಾರಿ ಲೋಡಾಗಿ ಬಂತು. ಅಲ್ಲಿ ನಿಲ್ಲಿಸ್ತಾರೆ ಲೈನಲ್ಲಿ, ಅಲ್ಲಿ ನಿಲ್ಲಿಸ್ತಾರೆ ಅವರು. ಬರ್ರಿ ಹೋಗೋಣ. ಇನ್ನೂ ಬಿಲ್ ಬರೋಕ್ಕೆ ಅರ್ಧ ಗಂಟೆ ಆಗುತ್ತೆ, ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ. ಆರಾಮಾಗಿ ಬಿಲ್ ಇಸ್ಕೊಂಡು ಹೊಡ್ತಾ ಇರೋಣ. ಹೆಂಗೂ ಮಳೆ ಇಲ್ಲ ಇವತ್ತು ನೋಡಿ, ಎಲ್ಲ ಫುಲ್ ಡ್ರೈ ಆಗ್ಬಿಟ್ಟು, ಮಳೆನೇ ಇಲ್ಲ ಇವತ್ತು. ಅದೊಂದು ಖುಷಿ ಪಡಬೇಕು, ಮಳೆನೇ ಇಲ್ಲ ನೋಡಿ. ಅಂಬಾರಿ ಬಂತು. ನಮ್ಮ ಗಾಡಿ ಲೋಡಾಗಿ ಬಂದಿದೆ. ಗಾಡಿ ತೋರಿಸ್ತೀನಿ ನೋಡಿ ಯಾವ ರೇಂಜಲ್ಲಿ ಐತೆ ಅಂದ್ಬಿಟ್ಟು. ನೋಡಿ, ಕೆಸರು ಗದ್ದೆ ಮಾಡ್ಕೊ ಬಂದೆ ಒಳಗಡೆ ನೋಡಿ. ಅಯ್ಯೋ, ಎಲ್ಲ ಕಪ್ಪುಗೆ. ಇಷ್ಟೇ ಅಲ್ಲ, ಇಲ್ಲಿ ಟಯರ್ ನೋಡಿ, ಇಲ್ಲೆಲ್ಲ ನೋಡಿ, ಇಲ್ಲಿ ನೋಡಿ. ಯಪ್ಪ ಯಪ್ಪ ಯಪ್ಪ, ಹೋಗಿ ಬಂದರೆ ಇದೊಂದು ಹಣೆ ಬರ. ಎಲ್ಲ ನೋಡಿದ್ರ ಈಗಿದು ಡ್ರೈ ಆಗೈತೆ ನೋಡಿ. ಇಲ್ಲಿ ನೋಡಿ ಹೆಂಗವೆ ಕೆಸರು ಗದ್ದೆ. ಹೋಗಿ ಗಾಡಿ ಖಾಲಿ ಮಾಡಿ ಸರ್ವಿಸ್ ಮಾಡಿಸ್ಬೇಕು. ಅಲ್ಲಿವರೆಗೂ ಗಾಡಿ ನೋಡೋಕ್ಕೆ ಆಗಲ್ಲ. ಎಲ್ಲ ಕಡೆ ಹಿಂಗೇನೆ.
ಈ ಕಡೆ ನೋಡಂತ ಹೇಳ್ರಿ. ನೋಡಿ ಈ ಕಡೆ ಎಲ್ಲ ಅದೇನೆ, ಏನಿಲ್ಲ ಒಳಗಡೆ ಹಂಗೆ ಇರ್ತಾವಲ್ಲ ಕೋಕಿನ ಇದು ನೀರೊಳಗೆಲ್ಲ ಓಡಿಸ್ಕೊಬಂದ್ರಿ ಇವೆಲ್ಲ. ಹಾ ಹಾ ಪೂರ್ತಿ ಅಷ್ಟೇ ಆಗ್ಯಾವೆ. ಹ್ಞೂ ಇವೆಲ್ಲ ಓಕೆ. ನನಗೆ ಶೇಪೆಲ್ಲ ನೋಡಿ, ಶೇಪೆಲ್ಲ ಹಂಗೆ ಮಾಡ್ಕೊಬಂದವ್ರೆ ನೋಡಿ. ನೋಡಿದ್ರಾ? ಇವಾಗ ನೋಡಿ ಎಷ್ಟು ಕ್ಲೀನಾಗಿ ಕಾಣುತ್ತೆ. ಗಾಡಿ ನೋಡಿದ್ರೆ ಜನಗಳು ಆಡ್ಕೊಂತಾರೆ, ಹೆಂಗ ಎಷ್ಟೊಂದು ಗಲೀಜ ಅಂತ. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಒಳಗೆ ಹೋಗಿ ಬಂದರೆ ಈ ಹಣೆ ಬರನೇ. ಬನ್ನಿ ಫಸ್ಟು ಬಿಲ್ ಬರಲಿ ನೋಡೋಣ, ಬೇಗ ಹೊರಡೋಣ. ಆಯ್ತು ಸ್ನೇಹಿತರೆ, ಬಿಲ್ಲೆಲ್ಲ ಬಂತು. ಡೀಸೆಲ್ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಡೀಸೆಲ್ ಬಂಕಲ್ಲಿದ್ದೀನಿ ಈಗ. ಡೀಸೆಲ್ ಹಾಕಿದಾಯ್ತು. ಒಂದೂವರೆಗೆ ಲೋಡ್ ಆಗಿರೋ ಗಾಡಿ ಈಗ ಐದೂವರೆ ಟೈಮ್. ಬಿಲ್ಲು ಭಾಳ ಲೇಟ್ ಮಾಡಿಬಿಟ್ರಿ ಈ ಟ್ರಿಪ್ಪು. ಇಷ್ಟೊತ್ತಾಗಲೇ ಹೆಚ್ಚು ಕಮ್ಮಿ ಕುಂದಾಪುರ ಎಲ್ಲ ಬಿಟ್ಟು ಮುಂದೆ ಇರಬೇಕಾಯ್ತು. ಏನು ಮಾಡೋಕ್ಕಾಗಲ್ಲ, ಲೇಟ್ ಆಗ್ಬಿಡ್ತು. ಬನ್ನಿ ನೋಡಿ, ಡೀಸೆಲ್ ಹಾಕಿದ್ದಕ್ಕೆ ಈ ಬಟ್ಟೆ ಫ್ರೀ. ಈ ಬಂಕಲ್ಲಿ ಪ್ರತಿ ಸಲನೂ ಈ ಥರ ಒಂದೊಂದು ಬಟ್ಟೆ ಫ್ರೀ ಕೊಡ್ತಾನೆ ಇರ್ತಾರೆ. ಗ್ಲಾಸ್ ಒರೆಸೋ ಬಟ್ಟೆ ಇವು, ಒಂದೊಂದು ಬಟ್ಟೆ ಫ್ರೀ ಕೊಡ್ತಾನೆ ಇರ್ತಾರೆ ಡೀಸೆಲ್ ಹಾಕಿದಾಗೆಲ್ಲ, ಪ್ರತಿ ಸಲನೂ ಕೊಡ್ತಾರೆ. ಸದ್ಯಕ್ಕೆ ಇವಾಗ ನೋಡಿ ಇದೇ ಬಂಕು, ವಿಷ್ಣು ಬಂಕ್ ಅಂತೇಳಿ. ಬನ್ನಿ ಸದ್ಯಕ್ಕೆ ಇವಾಗ ಇಲ್ಲಿಂದ ಹೊರಡೋಣ, ಆರಾಮಾಗಿ ಹೋಗೋಣ. ಇಷ್ಟೊತ್ತಾಗಲೇ ಕುಂದಾಪುರ ಎಲ್ಲ ಬಿಟ್ಟು ಬೀಚ್ ಹತ್ರ ಇರಬೇಕಾಗಿತ್ತು. ಎರಡು ಗಂಟೆ ಬಿಲ್ ಕೊಟ್ಟಿದ್ರು. ಮೂರುವರೆ ಅವರ್ ಟೈಮ್ ಎಷ್ಟಾಯಿತು? ಮೂರು ಅವರ್ ಟೈ ಟೈಮ್ ಎಷ್ಟಾಯಿತು? ಏನು ಮಾಡೋಕ್ಕಾಗಲ್ಲ, ಹೋಗೋಣ ಆರಾಮಾಗಿ. ಬನ್ನಿ ಮುಂದೆ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಅಲ್ಲಿಂದ ಮಂಗಳೂರಿಂದ ನಾನ್ ಸ್ಟಾಪಾಗಿ ಇಲ್ಲಿ ಭಟ್ಕಳ ಬಂದಿದ್ದೀನಿ. ಮಳೆ ನೋಡಿ ಇಲ್ಲಿ ಏನು ಮಳೆ ಹೊಡಿತೈತೆ ಅಂದರೆ, ನಿನ್ನೆ ಮಳೆ ಇರಲಿಲ್ಲ ಇಲ್ಲಿ. ನಿನ್ನೆ ಇಲ್ಲೇ ಖಾಲಿ ಮಾಡ್ಕೊಂಡು ಹೋದೆ ನಾನು, ಇದೇ ಜಾಗದಲ್ಲಿ ಖಾಲಿ ಮಾಡ್ಕೊಂಡು ಹೋಗಿದ್ದೆ, ಮಳೆ ಇರಲಿಲ್ಲ. ಇವತ್ತು ನೋಡಿ ಏನು ಮಳೆ ಹೊಡಿತೈತೆ ಅಂದರೆ, ಎಷ್ಟು ಮಳೆ ಹೊಡಿತೈತೆ ನೋಡಿ. ಇಲ್ಲೇ ಖಾಲಿ ಮಾಡಿದ್ದು ನಿನ್ನೆ ನಾನು. ನೋಡಿ ಆ ರೋಡಲ್ಲಿ ಆ ರೋಡಲ್ಲಿ ಖಾಲಿ ಮಾಡಿದ್ದು. ಇದು ಭಟ್ಕಳ ಸರ್ಕಲು. ಇಲ್ಲಿ ಖಾಲಿ ಮಾಡಿ ಇಲ್ಲಿಂದ ಮಂಗಳೂರವರೆಗೂ ನೂರ ನಲ್ವತ್ತು ಕಿಲೋಮೀಟ್ರ್ ಎಮ್ ಟಿ ಹೋಗಿ ಲೋಡ್ ಮಾಡ್ಕೊಂಡು ಬರ್ತಾ ಇರೋದು. ಗ್ಲಾಸ್ ಆಲೆ ಬ್ಲರ್ ಆಗ್ಬಿಡ್ತು. ಇಲ್ಲೆಲ್ಲೂ ಲೋಡ್ ಆಗಲಿಲ್ಲ. ಇಲ್ಲಿ ಲೋಡ್ ಆಗಿದ್ರೆ ನಮಗೆ ನೂರ ನಲ್ವತ್ತು ಕಿಲೋಮೀಟ್ರ್ ಡೀಸೆಲ್ ಸೇವ್ ಆಗಿರೋದು. ಅದಕ್ಕೆ ಕುಂದು ಕುಂದಾಪುರದಲ್ಲಿ ಕಾದ್ವಿ, ಕುಂದಾಪುರದಲ್ಲಿ ಲೋಡ್ ಆಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಮಂಗಳೂರು ಹೋಗಿ ಲೋಡ್ ಮಾಡ್ಕೊಂಡು ಬಂದಿದ್ದೀವಿ. ಟೈಮ್ ಬಂದ್ಬಿಟ್ಟು ಈಗಾಗಲೇ ಎಂಟೂವರೆ ಆಗೋಯ್ತು ಇವತ್ತು. ಇಷ್ಟೊತ್ತಿಗಾಗಲೇ ನಾನು ಎನಿ ಟೈಮು ಅಂಕೋಲ ಹತ್ತತ್ರ ಇರ್ತಿದ್ದೆ ಈ ಟೈಮಿಗೆ. ಒನ್ ಅವರೆಲ್ಲ ಬಿಟ್ಟು ಅಂಕೋಲ ಹತ್ತತ್ರ ಇರ್ತಿದ್ದೆ ಪ್ರತಿ ಟ್ರಿಪ್ಪು. ಈ ಟ್ರಿಪ್ ಇಲ್ಲೇ ಎಂಟೂವರೆ ಆಗೋಯ್ತು.
ಬನ್ನಿ, ಏನು ಮಾಡೋಕ್ಕಾಗಲ್ಲ. ಇವತ್ತು ಗಾಡಿ ಲೋಡ್ಗೆ ಹೋಗಿದ್ದು ಲೇಟು. ಲೇಟಾಗಿ ಹೋದ್ರು ಗಾಡಿ ಬೇಗ ಬಂದ್ಬಿಡ್ತು, ಆದರೆ ಬಿಲ್ ಕೊಡೋದು ಲೇಟ್ ಮಾಡಿಬಿಟ್ರು. ಎಲ್ಲ ಥರದ್ದು ಲೇಟ್ ಮಾಡಿಬಿಟ್ರು ಇವತ್ತು. ಹೋಗೋಣ, ಆದಷ್ಟು ಬೆಳಗ್ಗೆ ಹೋಗಿ ನಾಳೆ ಹೋಗಿ ಖಾಲಿ ಮಾಡಲೇಬೇಕು. ಲೇಟ್ ಮಾಡೋಂಗಿಲ್ಲ, ಟ್ರಿಪ್ ಬೇರೆ ಆಗ್ತಾಯಿಲ್ಲ. ಲೇಟ್ ಮಾಡಿದಷ್ಟು ಟ್ರಿಪ್ಪು ನಮಗೆ ಇದಾಗ್ತೈತೆ. ಹಂಗಾಗಿ ಆದಷ್ಟು ನಾಳೆ ಹೋಗಿ ಖಾಲಿ ಮಾಡಲೇಬೇಕು. ಮಳೆ ಬೇರೆ ಈ ಕಡೆ ಸಿಕ್ಕಾಪಟ್ಟೆ ಹುಯ್ತೈತೆ, ಒನ್ ಅವರೆಲ್ಲ ಸಿಕ್ಕಾಪಟ್ಟೆ ಮಳೆ ಅಂತೆ. ನಮ್ಮ ಸಬ್ಸ್ಕ್ರೈಬರ್ ಬೇರೆ ಒನ್ ಅವರ್ದಲ್ಲಿ ನನ್ನೇ ಮಾತಾಡಿಸ್ಬೇಕು, ಮೀಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಅಜಯ್ ಬ್ರ ಬ್ರದರ್ ಹತ್ರ ನಂಬರ್ ಇಸ್ಕೊಂಡು ಫೋನ್ ಬೇರೆ ಮಾಡಿದರು. ಬರ್ತೀನಿ ಅಲ್ಲೇ ಇರ್ರಿ ಅಂತ ಹೇಳಿದ್ದೀನಿ. ಬರ್ರಿ ಹೋಗೋಣ, ಹೋಗಿ ಹಂಗೆ ಮಾತಾಡ್ಸ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲಿ ಆಪೋಸಿಟ್ ಗಾಡಿಗಳು ಬಂದರೆ ಸರಿಯಾಗಿ ಕಾಣ್ತಾ ಇಲ್ಲ, ಮಳೆ ಇಲ್ಲ ಅದಕ್ಕೂ. ಹಾಯ್ ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಒನ್ ಅವರ್ದಲ್ಲಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಗುರು ಗುರುನಾಯಕ್ ಅಂತೇಳಿ. ಭಾಳ ಖುಷಿ ಆಯ್ತು. ಹೆಚ್ಚು ಕಮ್ಮಿ ಒನ್ ಅವರು ಟೈಮ್ ಎಷ್ಟು ಈಗ? ಹತ್ತುವರೆ, ಒಂಬತ್ತುವರೆಗೇನೋ ಬಂದೆ, ಒನ್ ಅವರ್ ಮಾತಾಡ್ತಿದ್ವಿ. ಸುಮಾರು ನನ್ನ ವೀಡಿಯೋ ಎಷ್ಟು ಸಲ ಪಾಸ್ ಆಗಿದ್ದು. ಈ ಸರೌಂಡಿಂಗಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ ತುಂಬ ಜನಕ್ಕೆ, ಅಜಯ್ ಅವರಾಗಲಿ ಎಲ್ಲರಿಗಾಗಲಿ ತುಂಬ ಖುಷಿ ಆಯಿತು. ಒನ್ ಅವರ್ ಮಾತಾಡಿದ್ವಿ, ಮಾತಾಡಿದಾಯ್ತು. ಆಮೇಲೆ ನೋಡಿ, ಅವ್ರದ್ದೇನೋ ಎಣ್ಣೆ ಕಂಪ್ನಿ ಇದೆ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಮನೆಗೆ ತೊಗೊಂಡೋಗಿ ಅಂತೇಳಿ ಕೊಬ್ಬರಿ ಎಣ್ಣೆ ಬೇರೆ ಕೊಟ್ಟಿದ್ದಾರೆ. ತಗೊಂಡೋಗೋಣ. ಭಾಳ ಖುಷಿ ಆಯ್ತು ಅವ್ರು ನೋಡಿ ಮಾತಾಡ್ಸಿದ್ದು ಮಾತ್ರ. ಲೈಫಲ್ಲಿ ಭಾಳ ಕಷ್ಟ ಅನುಭವಿಸಿರಂಗೆ ಅವ್ರೆ. ಒಳ್ಳೊಳ್ಳೆ ಇದೆಲ್ಲ ಹೇಳಿದ್ರು. ನನ್ನ ವಿಡಿಯೋನು ಸುಮಾರು ವಿಡಿಯೋ ನೋಡಿದ್ದಾರೆ, ಸುಮಾರು ವಿಡಿಯೋ ಎಲ್ಲ ವಿಡಿಯೋನು ಎಲ್ಲ ಹೇಳಿದ್ರು. ಭಾಳ ಖುಷಿ ಆಯಿತು ನೋಡಿದ್ದು. ಬನ್ನಿ ಇವಾಗ ಇಲ್ಲಿಂದ ನಾವು ಹೊರಡೋಣ, ಟೈಮು ವೇಸ್ಟ್ ಮಾಡೋದು ಬೇಡ. ನಾಳೆ ಇಲ್ಲೇ ಹತ್ತುವರೆ ಆಗೋಯ್ತು, ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ತಗೊಳಂಗಿಲ್ಲ. ಜೆ ಸಿ ಬಿ ಬರೋದು ಹನ್ನೊಂದು ಗಂಟೆಗೆ, ಹನ್ನೊಂದು ಗಂಟೆ ಗಾಡಿ ಇದ್ದರೆ ಸಾಕು. ಹನ್ನೊಂದು ಗಂಟೆ ಗಾಡಿ ಇದ್ದರೆ ಸಾಕು ಕೊಪ್ಪಳದಲ್ಲಿ ನಾವು ಆರಾಮಾಗಿ ಹೋಗೋದಾಗತ್ತೆ. ಹೋಗೋಣ ಹೋಗೋಣ. ಎಷ್ಟೋ ಕಡೆ ಒಂದ್ಸಲ ಹುಬ್ಳಿಯಲ್ಲಿ ನೋಡಿದ್ರಂತೆ, ಅಲ್ಲಿ ನೋಡಿದ್ದಾರೆ, ಸಿಗ ಮಾತಾಡ್ಸೋಕ್ಕಾಗ್ಲಿಲ್ಲ. ಇವತ್ತು ಏನು ಮಾಡಿದಾರೆ, ವಿಡಿಯೋ ಹಾಕಿದ್ನಲ್ಲ ಇವತ್ತು ಒಂದು ವಿಡಿಯೋದಲ್ಲಿ ಹಾಕಿದಾಗ ಏನು ಮಾಡಿದ್ದಾರೆ, ಅಜಯ್ ಬ್ರದರ್ ಫೋನ್ ಮಾಡಿ ಅವ್ರ ಹತ್ರ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ರು. ಬಿಡಿ, ಮಾತಾಡ್ಸಿದ್ದಾಯ್ತು, ಭಾಳ ಖುಷಿ ಆಯಿತು. ಈ ಸರೌಂಡಿಂಗ್ ಬಂದರೆ ಏನೇ ಕಷ್ಟ ಆದರೂ ಏನೇ ಪ್ರಾಬ್ಲಮ್ ಆದರೂ ನೀವು ಫೋನ್ ಮಾಡಿ ಎಷ್ಟೊತ್ತಾದ್ರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು. ಅಷ್ಟು ಹೇಳಿದ್ರಲ್ಲ, ಅದೇ ಒಂದು ಭಾಳ ಖುಷಿ ಆಯಿತು. ಬನ್ನಿ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ, ಆರಾಮಾಗಿ ಹೋಗೋಣ.
The next day.
ನಮ್ಮ ಅಂಬಾರಿ ಗಾಡಿ ಖಾಲಿ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆ ಬೆಳಕಿರೋದ್ರಿಂದ ಗಾಡಿನೇ ಕಾಣ್ತಾ ಇಲ್ಲ ನೋಡಿ, ಇವಾಗ ಕಾಣ್ತೈತೆ. ಇವಾಗ ನಮ್ಮ ಅಂಬಾರಿ ಕಾಣಲ್ಲ, ನಮ್ಮ ಅಂಬಾರಿ ಕಾಣಿದ್ರೆ ಜೆ ಸಿ ಬಿ ಕಾಣಲ್ಲ ನೋಡಿ. ಈಗ ಅಂಬಾರಿ ಕಾಣಂಗೆ ಮಾಡಿದ್ರೆ ಜೆ ಸಿ ಬಿ ಕಾಣಲ್ಲ.
ಬನ್ನಿ, ಬೆಳಗಿನ ಜಾವ ಆರು ಗಂಟೆನೋ ಆರು ಹತ್ತಾಗಿತ್ತು ಇಲ್ಲಿ ಬರ್ಬೇಕಾರೆ. ಬಂದೆ, ನಾಲ್ಕನೇ ಗಾಡಿ ಇತ್ತು, ಗಾಡಿ ಖಾಲಿ ಆಗ್ತೈತೆ. ಟೈಮ್ ಬಂದ್ಬಿಟ್ಟು ಹತ್ತು ಮೂವತ್ತೈದು. ಗಾಡಿ ಖಾಲಿ ಮಾಡ್ಕೊಂಡು ಫಸ್ಟು ಸರ್ವಿಸ್ ಮಾಡಿಸ್ಬೇಕು. ಸರ್ವಿಸ್ ಮಾಡಿಸಿ ಲೋಡ್ ನೋಡಬೇಕು. ಲೋಡ್ಗಳು ಸದ್ಯಕ್ಕೆ ಯಾವ ಇಲ್ಲ ಅಂತವ್ರೆ, ಇರಲಿ. ನೋಡಿ, ಈ ಗಾಡಿ ಮೂರನೇ ಗಾಡಿ ಖಾಲಿಯಾಗಿದ್ದಿದ್ದು, ನಮ್ಮದು ನಾಲ್ಕನೇ ಗಾಡಿ. ನೋಡಿ ಹೆಂಗೆ ಖಾಲಿ ಮಾಡೋದು. ಎಲ್ಲ ಗಾಡಿ ಎಲ್ಲ ಗಲೀಜು ಕರ್ರಗಾಗಿರ್ತವೆ. ಸರ್ವಿಸ್ ಮಾಡಿಸ್ಬೇಕು, ಸರ್ವಿಸ್ ಮಾಡಿಸಿಲ್ಲ ಅಂದರೆ ಸರಿಯಾಗಲ್ಲ. ಬನ್ನಿ ಹೋಗಿ ಫಸ್ಟು ಸರ್ವಿಸ್ ಮಾಡಿಸೋಣ, ಆಮೇಲೆ ನೋಡೋಣ. ನೋಡಿ ಸ್ನೇಹಿತರೆ, ಗಾಡಿ ಖಾಲಿ ಮಾಡ್ಕೊಂಡು ಆಚೆ ಬರ್ತಾಯಿದ್ದೀನಿ. ರೋಡ್ ನೋಡಿ ಹೆಂಗಿದೆ. ಅದು ಆ ಕಡೆಯಿಂದ ಬರೋರಿಗೆ, ಇದು ಈ ಕಡೆಯಿಂದ ಹೋಗೋರಿಗೆ. ಹಾಂ, ನಮ್ಮ ಹಾಂ ಖಾಲಿ ಆಯಿತು, ಹೋಗೋಣ. ಫಸ್ಟು ಸರ್ವಿಸ್ ಮಾಡ್ಸೋಣ. ಲೋಡ್ಗಳಂತೂ ಇಲ್ಲ ಇವತ್ತು, ಸದ್ಯಕ್ಕೆ ಯಾವ ಬಂದಿಲ್ಲ. ಸಂಜೆ ಎಸ್ ಎಲ್ ಆರ್ ಇಂದ ಬಂದರೆ ಬರ್ಬೋದು. ಸಕ್ಕರೆ ಬೇರೆ ಕೇಳಿದ್ದೀವಿ ಹುನಗುಂದದಿಂದ, ಯಾವುದಾಗುತ್ತೆ ನೋಡಬೇಕು. ನೋಡೋಣ, ಹೋಗಿ ಫಸ್ಟು ಸರ್ವಿಸ್ ಮಾಡಿಸ್ಬೇಕು. ನಮ್ಮ ಕೈಗಳು ನೋಡಿ ಹೆಂಗಾಗವೆ, ಕೈನೇ ಕಾಣ್ತಿಲ್ಲ. ಕ್ಲೀನಾಗೆಲ್ಲ ಸರ್ವಿಸ್ ಮಾಡಿಸಿ ಆಮೇಲೆ ಲೋಡ್ ನೋಡೋದು. ನಮ್ಮ ರೋಡ್ ನೋಡಿ, ಹಾಂ ಹಾಂ ಆ ಇದು ಪರವಾಗಿಲ್ಲ, ಎಷ್ಟೋ ಚೆನ್ನಾಗೈತೆ, ಲೆವೆಲ್ ಆಗೈತೆ. ಒಂದು ಸ್ವಲ್ಪ ಸ್ವಲ್ಪ ಇದಾಗವಷ್ಟೇ. ಆ ಕಡೆ ಲೋಡ್ ಗಾಡಿ ಬಂದ್ವಲ್ಲ, ಅದಂತೂ ಯಾಕೆ ಕೇಳ್ತೀರಾ ರೋಡು ಬೆಳಗ್ಗೆ ಯಾವ್ಯಾವ ಥರ ಅಂದರೆ. ಇದು ಆ ಕಡೆ ರೋಡ್ ಸಿ ಸಿ ರೋಡ್ ಮಾಡ್ತಾ ಇದ್ದಾರೆ, ಅದು ಕಂಪ್ಲೀಟ್ ಆಗಿಲ್ಲ ಅಂತೇಳಿ ಈ ಥರ ಸಪ್ರೇಟ್ ರೋಡ್ ಮಾಡಿರೋದು. ಇದು ಠಾಕೂರ್ ಮೈನ್ಸಿಂದ ಬರೋ ರೋಡ್ ಇದು. ರೋಡು ಹಾಂ ನೋಡಿ, ಅಲ್ಲಿ ಹೋಗಿ ಮೇಲೆ ಹತ್ಕೊಳ್ಳೋದು. ಅಲ್ಲಿ ಆ ಕಡೆ ಈ ಕಡೆ ಸೆಕ್ಯೂರಿಟಿನ ಕೂರಿಸ್ಬಿಟ್ಟವ್ರೆ, ಅವರೇ ಗಾಡಿ ಬಿಡ್ತಾರೆ. ಇದು ರೋಡ್ ನೋಡಿ ಹೆಂಗಿದಾಗ ಒಂದೇ ಸೈಡ್ ಮಲಗುತ್ತೆ ಇದು. ಅವ್ರ ಸೆಕ್ಯೂರಿಟಿ ಹೆಂಗೆ ಹೇಳ್ತಾರ ನೋಡಿ, ಅಲ್ಲಿಂದ ಬಂದು ಅಲ್ಲಿ ಹಸಿ ಹೋಗುತ್ತೆ ಮಣ್ ರೋಡ್ ಎಲ್ಲ ಹಸಿ ಹಂಗೆ ಹೋಗುತ್ತೆ ಲೋಡ್ ಗಾಡಿ. ಇದು ಈ ಕಡೆ ಬರೋ ಗಾಡಿ. ಸಿ ಸಿ ರೋಡ್ ಮಾಡ್ತಾ ಇರೋದ್ರಿಂದ ಏಯ್ ಕ್ಯಾನು ಕ್ಯಾನು ನೋಡಿದ್ರಲ್ಲ, ಇದೆ ಆ ಕಡೆಯಿಂದ ಹೋಗೋ ರೋಡು ನೋಡಿ. ಸೆಕ್ಯೂರಿಟಿ ಅಲ್ಲಿ ಕೂತ್ಬಿಟ್ಟವನೆ ಆರಾಮಾಗಿ ಮರದ ನೆರಳಿಗೆ. ಹಾಂ, ಯಾರು ಇಲ್ವಾ, ಯಾರು ಇಲ್ವಾ, ಯಾರು ಇಲ್ವಾ, ಯಾರು ಇಲ್ವಾ? ಸಿ ಸಿ ರೋಡು ಬಂತು, ಸಿ ಸಿ ರೋಡು ಬಂತು. ಇದು ಕಲ್ಲುಗಳು ಏನಕ್ಕೆ ಇಟ್ಟಾರ ಗೊತ್ತಾ? ಆ ಕಡೆ ಈ ಕಡೆ ಸೆಂಟ್ರಲ್ಲಿ. ಇಲ್ಲಿ ಇಲ್ಲಿ ನೋಡಿ ಟಿಪ್ಪರ್ ಗಾಡಿಗಳು ನಿಂತಿರೋದು. ಎಷ್ಟು ಟಿಪ್ಪರ್ ಗಾಡಿಗಳಿದೆ. ಎಲ್ಲ ಹೊಲಗಳು ನೋಡಿ ಅವೆಲ್ಲ. ಈ ಕಲ್ಲು ಇಕ್ಕಿರೋದು ಏನಕ್ಕಂದ್ರೆ, ಇಲ್ಲಿ ಲೈನ್ ಬಿದ್ದಾಗ ಓವರ್ಟೇಕ್ ಮಾಡ್ತಿರ್ತಾರೆ. ಲೈನಲ್ಲಿ ಒಬ್ಬ ಎಲ್ಲ ಲೈನಲ್ಲಿ ಇದ್ರೆ ಟಿಪ್ಪರ್ ಗಾಡಿಯವರು ಸೀದಾ ನುಗ್ಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಅದಕ್ಕೆ ಯಾರು ನುಗ್ಬಾರ್ದು, ಒಂದೇ ಲೈನಲ್ಲಿ ಬರ್ಬೇಕು ಅನ್ನೋದಕ್ಕೆ ಕಲ್ಲಿಕ್ಕಿರೋದು. ಈ ಕಲ್ಲಿಟ್ರು ನೋಡಿ ಸೆಂಟ್ರ್ ಸೆಂಟ್ರ್ ಗ್ಯಾಪ್ ಮಾಡಲ್ಲ, ಅದ್ರಾಗ ನುಗ್ಬಿಡ್ತಾರೆ ಟಿಪ್ಪರ್ ಗಾಡಿಯವರು. ಅವ್ರಿಗೆ ಹೇಳಿ ತಪ್ಪೇನಿಲ್ಲ, ಅವ್ರಿಗೆ ಪ್ರೆಷರ್ ಹಂಗೆ ಇರ್ತವೆ. ಟ್ರಿಪ್ ಮಾಡಬೇಕು, ಟ್ರಿಪ್ ಮಾಡಬೇಕು, ಟ್ರಿಪ್ ಮಾಡಬೇಕು. ಟ್ರಿಪ್ ಮಾಡಲಿಲ್ಲ ಅಂದರೆ ಓನರ್ ಕಡೆಯಿಂದ ಬಹುಮಾನಗಳು ಜಾಸ್ತಿ. ಟ್ರಿಪ್ ಮಾಡಿಲ್ಲ ಅಂದರೆ ಕೆಲಸನಕ್ಕೆ ಬೇಡ ಹೋಗಿಬಿಡ ಅಂತ ಬಂದಿರ್ತಾರೆ. ಹಂಗಾಗಿ ಇದು ನೋಡಿ, ಇದೆಲ್ಲ ಲಾರಿ, ಅದು ಟಿಪ್ಪರ್ ಸ್ಟ್ಯಾಂಡು ಪಾರ್ಕಿಂಗು. ಇದು ಲಾರಿ ಠಾಕೂರ್ ಮೈನ್ಸಿಗೆ ಬಂದಿರೋದು. ಎಲ್ಲ ಎಲ್ಲ ಠಾಕೂರ್ ಮೈನ್ಸಿಗೆ. ಎಷ್ಟು ಗಾಡಿ ನಿಂತಿದೆ ನೋಡಿ. ಬರ ಗೋವಾ ಸೈಡ್ ಲೋಡ್ ಆಗ್ತಾ ಇಲ್ಲ ಅನ್ಸುತ್ತೆ ಇವು. ಲೋಡ್ ಆಗಿದ್ರೆ ಎಲ್ಲ ಹೋಗಿರೋವು, ಲೋಡ್ ಆಗಿಲ್ಲ ಅನ್ಸುತ್ತೆ, ಹಂಗಾಗಿ ನಿಂತವೆ. ಇಲ್ಲೊಂದು ಪಾರ್ಕಿಂಗ್ ಇದೆ. ಟಿಪ್ಪರ್ ಗಾಡಿ ಅಂತೂ ಒಂದು ಟೈಮಲ್ಲಿ ಇಲ್ಲಿ ಟೆನ್ ವೀಲು ಸಿಕ್ಸ್ ವೀಲ್ ಬಿಟ್ಟರೆ ಯಾವುದೂ ಇರಲಿಲ್ಲ. ಇವಾಗ ಎಲ್ಲ ಹೋಯ್ತು. ಇವಾಗ ಏನಿದ್ರು fourteen wheel sixteen wheel fourteen wheel sixteen wheel. ಇಲ್ಲೆಷ್ಟಿದೆ ನೋಡಿ, fourteen wheel sixteen wheel tipper ಗಾಡಿಗಳು ಬೇಜಾನಾಗವೆ ಇಲ್ಲಿ. ಹಾ, ಇಲ್ಲಿ ರೋಡು ಆಪೋಸಿಟ್ ಗಾಡಿ ಬರ್ತಾ ಇದೆ. ಆ ಗಾಡಿ ಬರೋವರೆಗೂ ನಾವು ಹೋಗಂಗಿಲ್ಲ, ನಿಲ್ಸ್ಕೋಬೇಕು. ವ್ಯೂ ವ್ಯೂ ನೋಡಿ ಹೆಂಗೆ ಕಾಣ್ತೈತೆ. ಮೋಡ, ಬಿಸಿಲಿಲ್ಲ, ಮೋಡ ಕವಿದ ವಾತಾವರಣ ಇದೆ. ಬಾರಪ್ಪ ಅಣ್ಣ ಬಾ, ಆಮೇಲೆ ಮಾತಾಡುವಂತೆ. ನೋಡಿ ಇವಾಗ ಕಾಣ್ಬೋದು ಆ ಗಾಡಿ. ಬನ್ನಿ ಹೋಗೋಣ, ಫಸ್ಟ್ ಸರ್ವಿಸ್ ಮಾಡ್ಸೋಣ.
ಸ್ನೇಹಿತರೆ ನೋಡಿ, ನಮ್ಮ ಅಂಬಾರಿ ಸರ್ವೀಸು ಬಾಡಿದೆಲ್ಲ ಆಯಿತು. ಡೋರ್ ಒಂದು ಕ್ಲೀನ್ ಮಾಡ್ತಿದ್ದಾರೆ, ಮತ್ತು ಸೈಡ್ ಬಾಡಿ ಎಲ್ಲ ಹೊಡಿಬೇಕು. ಪ್ಲಾಟ್ಫಾರಮ್ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಅವ್ನು ನೋಡಿ ಏನು ಸಾಹಸ ಮಾಡ್ತಾನೆ, ಆ ಪೈಪ್ನ ಅಲ್ಲಿ ಮೇಲೆ ಎತ್ತಿ ಹಾಕೋಕ್ಕೆ ಎಷ್ಟು ಸಾಹಸ ಮಾಡ್ತಾನೆ ನೋಡಿ. ಪ್ಲಾಟ್ಫಾರ್ಮ್ ಎಲ್ಲ ಕ್ಲೀನಾಗಿ ಹೊಡೆದಿದ್ದಾರೆ ಸರ್ವೀಸು. ಈಗ ಸೈಡ್ ಬಾಡಿ ಎಲ್ಲ ಹೊಡೆದು ಸ್ವಲ್ಪ ಅಂಡರ್ ಚಾಸಿ ಎಲ್ಲ ಕ್ಲೀನಾಗಿ ನೀರು ಹೊಡೆಸ್ಬಿಟ್ರೆ ಕೆಲಸ ಮುಗೀತು. ಲೋಡು ಹೇಳಿದ್ದಾರೆ, ಲೋಡು ಫಿಕ್ಸ್ ಆಗಿದೆ. ಲೋಡ್ ಬಂದ್ಬಿಟ್ಟು ಎಸ್ ಎಲ್ ಆರ್ ಕಂಪ್ನಿಯಿಂದ ಹೊಸೂರಿಗಂತೆ ಹೋಗೋಣ ಅಂತ ಹೇಳಿದ್ದಾರೆ.
ಸೈಡ್ ಬಾಡಿ ಹೊಡಿಯೋಣ ನೀನು, ಸೈಡ್ ಬಾಡಿ ಹೊಡಿ.
ಇವತ್ತು ಬಂದು ಶುಕ್ರವಾರ, ನಿಲ್ಸ್ಕೊಂಡ್ರೆ ಸರಿಯಾಗಲ್ಲ. ನಾಳೆ ಶನಿವಾರ, ನಾಡ್ದು ಭಾನುವಾರ ರಜೆ ಇರೋದ್ರಿಂದ ಇವತ್ತು ಆದಷ್ಟು ಲೋಡ್ ಮಾಡ್ಕೊಂಡು ಹೋದ್ರೆ ನಾಳೆ ಹೋಗಿ ಖಾಲಿ ಮಾಡ್ಬೋದು ಅಂತ ಹೇಳಿದ್ದಾರೆ.
ಇವಾಗಲೇ ಡೋರ್ ಹಾಕಿದ್ರೆ ಎಲ್ಲ ಮೈ ಮೇಲೆ ಚೆಲ್ಲುತ್ತೆ ನೀರೆಲ್ಲ.
ಹಂಗಾಗಿ ಬನ್ನಿ ಸರ್ವಿಸ್ ಮಾಡಿಸ್ಕೊಂಡು ಫಸ್ಟು ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಹೋಗಿ ಇವತ್ತು ಆದಷ್ಟು ಲೋಡ್ ಮಾಡೋಕ್ಕೆ ಟ್ರೈ ಮಾಡೋಣ.
The next day.
Hi ಸ್ನೇಹಿತರೆ, ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಹೊಸಪೇಟೆ ಮರೇಮನಹಳ್ಳಿಗೆ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ ಹೊಸೂರು ಕಡೆಗೆ. ಹೊಸೂರಿಗೆ ಹೋಗ್ತಾ ಇದ್ದೀನಿ. ಇದು ಮರೇಮನಹಳ್ಳಿ ಎಸ್ ಎಲ್ ಆರ್ ಫ್ಯಾಕ್ಟ್ರಿಯಿಂದ ನಿನ್ನೆ ಮಧ್ಯಾಹ್ನನೇ ಬಂದೆ ಲೋಡ್ಗೆ. ನಿನ್ನೆ ನೈಟು ಹತ್ತು ಗಂಟೆ ಲೋಡ್ ಆಯಿತು. ಹತ್ತು ಗಂಟೆ ಮೇಲೆ ಇಲ್ಲಿ ಫ್ಯಾಕ್ಟ್ರಿಲಿ ಆಚೆ ಬಿಡಲ್ಲ ಗಾಡಿನ. ಏನಿದ್ರು ಬೆಳಗ್ಗೆ ಬೆಳಗ್ಗೆ ಏಳು ಗಂಟೆಗೆ ಆಚೆ ಬಿಟ್ಟರು. ಆದರೆ ಬಿಲ್ ಕೊಡೋದು ಇಷ್ಟೊತ್ತು ಮಾಡಿದ್ರು. ಟೈಮ್ ಬಂದ್ಬಿಟ್ಟು ಇವಾಗ ಹನ್ನೆರಡೂವರೆ. ನೋಡಿ ಮರೇಮನಹಳ್ಳಿ ರೋಡ್. ಈ ರೋಡಲ್ಲಿ ನೈಟ್ ಹೊತ್ತಿನಲ್ಲಿ ಕಳ್ತನ ಆಗುತ್ತೆ, ತಾರ್ಪಲ್ಗಳೆಲ್ಲ ಕದ್ದುಬಿಡ್ತಾರಂತೆ. ಹಂಗಾಗಿ ಈಗ ಕಂಪ್ನಿಯಿಂದನೇ ಆಚೆ ಬಿಡಲ್ಲ ಗಾಡಿನ. ಹತ್ತು ಗಂಟೆ ಮೇಲೆ ಲೋಡ್ ಆದರೆ ಹತ್ತು ಗಂಟೆ ಒಳಗೆ ಒಂಬತ್ತು ಗಂಟೆಗೆ ಆದ್ರೂ ಒಂದೊಂದ್ಸಲ ಕೇಳ್ತಾರೆ, ನೀವು ಹೋಗ್ತೀನಿ ನಿಮ್ಮ ಧೈರ್ಯ ಅಂದರೆ ಹೋಗ್ರಪ್ಪ ಅಂತಾರೆ. ಇಲ್ಲ ನಾವು ಹೋಗಲ್ಲ ಅಂದರೆ ಗಾಡಿ ಕಂಪ್ನಿ ಒಳಗೆ ಇರುತ್ತೆ. ಕಂಪ್ನಿ ಒಳಗಿಂದ ಬೆಳಗ್ಗೆನೇ ಬಿಡ್ತಾರೆ. ಬೆಳಗ್ಗೆ ಔಟ್ ಮಾಡಿ ಪಾರ್ಕಿಂಗಲ್ಲಿ ಹಾಕ್ಸ್ತಾರೆ. ಬಿಲ್ ಕೊಡೋದು ಈಗ ಮಧ್ಯಾಹ್ನ ಮಾಡೋರೆ. ಒಂದೊಂದು ದಿವಸ ಹತ್ತು ಹತ್ತುವರೆಗೆಲ್ಲ ಕೊಟ್ಬಿಡೋರು. ಇವತ್ತು ಯಾಕೋ ಭಾಳ ಲೇಟ್ ಮಾಡಿಬಿಟ್ರು. ರೋಡ್ ನೋಡಿ ಹೆಂಗಿದೆ, ಒಳ್ಳೆ ಫಾರೆಸ್ಟಲ್ಲಿ ಹೋದಂಗೆ ಆ ಕಡೆ ಈ ಕಡೆ ಗಿಡಗಳು ಮರಗಳು ಎಲ್ಲ ಸಿಂಗಲ್ ರೋಡು. ಈ ರೋಡ್ ಸಿಕ್ಕಾಪಟ್ಟೆ ಹಂಸು, ಹಂಸಲ್ಲಿ ಸ್ಲೋ ಮಾಡ್ತಿರ್ತೀವಲ್ಲ ಆ ಟೈಮಲ್ಲಿ ಹಿಂದ್ಗಡೆಯಿಂದ ಹತ್ಬಿಟ್ಟು ತಾರ್ಪಲ್ ತೆಗೆದ್ಬಿಡ್ತಾರಂತೆ. ನಮಗಂತೂ ಅನುಭವ ಆಗಿಲ್ಲ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಸುಮಾರು ಗಾಡಿಗಳು ಆಗವೆ. ಈಗ ರೀಸೆಂಟಾಗಿ ಒಂದು ಹದಿನೈದು ದಿವಸದ ಹಿಂದೆ, ಒಂದು ತಿಂಗಳಿಂದೆ ನಮ್ಮ ಫ್ರೆಂಡು ಸಂದೀಪ್ ಅಂತೇಳಿ ಓನ್ ಕಮ್ ಡ್ರೈವರು, ಅವರೇ ಇದ್ದಂಗೆ ತಾರ್ಪಲ್ ತೆಗೆದ್ಬಿಟ್ಟಿದ್ದಾರೆ. ಹಂಗಾಗಿ ನೈಟ್ ಹೊತ್ನಲ್ಲಿ ಈ ಕಡೆ ರೋಡಲ್ಲಿ ಬರೋ ಸ್ವಲ್ಪ ಎಲ್ಲ ಹೆದರ್ತಾರೆ, ಬರೋಕ್ಕೂ ಹೋಗಲ್ಲ. ನಾವು ಅಷ್ಟೇ, ಓನರ್ ರೆಸ್ಪಾನ್ಸ್ ಅಂದರೆ ಬರ್ತೀವಿ, ಇಲ್ಲಾಂದರೆ ಬರಲ್ಲ ಅಂದ್ಬಿಡ್ತೀವಿ. ಯಾಕಂದ್ರೆ ತಾರ್ಪಲ್ ಹೋದರೆ ಹೆಚ್ಚು ಕಮ್ಮಿ ನಮ್ಮ ಗಾಡೀಲಿರೋ ತಾರ್ಪಲು ಒಂದು ಇಪ್ಪತ್ತು ಸಾವಿರ, ಒಂದು ಹದಿನೈದು ಸಾವಿರ, ಮೂವತ್ತೈದು ಸಾವಿರ ತಾರ್ಪಲ್ ಇರೋದು. ಹೋದರೆ ಹೋಯ್ತು, ಆಮೇಲೆ ನಮ್ಮನ್ನು ಕಟ್ಟು ಅಂತಾರೆ. ಅವೆಲ್ಲ ಯಾಕೆ ಬೇಕು? ಅದಕ್ಕೆ ನಾವು ಆರಾಮಾಗಿ ರೆಸ್ಟ್ ತಗೊಳ್ಳೋಣ ಅಂತ ರೆಸ್ಟ್ ತಗೊಂಡ್ವಿ. ಈಗ ಬಿಲ್ ಕೊಟ್ಟವ್ರೆ, ಹೋಗ್ತಾ ಇದೀವಿ ಬನ್ನಿ. ಲೋಡ್ ಬಂದ್ಬಿಟ್ಟು ಹೊಸಪೇಟೆ ಮರಿಯಮ್ಮನಹಳ್ಳಿಯಿಂದ ಹೊಸೂರಲ್ಲಿ ಎರಡು ಕಡೆ ಖಾಲಿ ಬೂಮ್ಸ್ ರಾಡ್ಗಳು ಬರ್ತವೆ ಅದು. ಬನ್ನಿ ಅಲ್ಲಿ ಲೋಡಿಂಗ್. ಅಲ್ಲಂತೂ ಆ ಫ್ಯಾಕ್ಟ್ರಿಗೆ ಬಂದ್ಬಿಟ್ರೆ ನಮಗೆ ಕೈ ಕಾಲು ಕಟ್ಟಾಕ್ದಂಗೆ ಆಗ್ಬಿಡ್ತವೆ. ಕರೆಕ್ಟಾಗಿ ನೆಟ್ವರ್ಕ್ ಇಲ್ಲ. ಯಾಕಂದರೆ ಹೊಸಪೇಟೆ ಡ್ಯಾಮ್ ಹಿಂದ್ಗಡೆ ಇರೋ ಫ್ಯಾಕ್ಟ್ರಿ ಅದು, ಪೂರ್ತಿ ಊರೆಲ್ಲ ಬಿಟ್ಟು ಲಾಸ್ಟಲ್ಲಿ ಐತೆ. ನೆಟ್ವರ್ಕ್ ಸರಿಯಾದ ನೆಟ್ವರ್ಕ್ ಇಲ್ಲ. ಫೋನ್ಗಳೇ ಕೆಲವು ಟೈಮ್ ಸರಿಯಾಗಿ ನೆಟ್ವರ್ಕ್ ಸಿಗಲ್ಲ. ಇನ್ನು ನೆಟ್ವರ್ಕ್ ಅಂತ ಇರೋದೇನೆ ನಾವು ಒಂದು ಇನ್ಸ್ಟಾಗ್ರಾಮ್ ನೋಡೋಂಗಿಲ್ಲ, ಒಂದು ವಾಟ್ಸಾಪಿಗೆ ಬರೋಂಗಿಲ್ಲ, ಒಂದು ಫೇಸ್ಬುಕ್ಕಿಗೆ ಬರೋಂಗಿಲ್ಲ, ಆಮೇಲೆ ಏನಪ್ಪ ಯೂಟ್ಯೂಬಿಗೆ ಬರೋಂಗಿಲ್ಲ. ಏನಕ್ಕೆ ಬಂದರೂ ಬರೀ ತಿರುಗ್ತಾನೇ ಇರ್ತೈತೆ. ವಾಟ್ಸಾಪಲ್ಲಿ ಒಂದು ಸ್ಟೇಟಸ್ ನೋಡ್ತೀವಿ ಅಂದರೆ ಒಂದು ಸ್ಟೇಟಸ್ ನೋಡೋಕ್ಕೆ ಮಿನಿಮಮ್ ಒಂದು ನಿಮಿಷ ಎರಡು ನಿಮಿಷ ತಗೊಂಡ್ಬಿಡ್ತೈತೆ. ತಿರುಗಿ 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 ಸಾಕಾಗ್ಬಿಡ್ತವೆ. ಹಂಗಾಗಿ ಇಲ್ಲಿ ಬಂದರೆ ಒಂದು ಸ್ವಲ್ಪ ಕೈ ಕಾಲು ಕಡ್ದಂಗೆ. ನೋಡಿ ನಿನ್ನೆ ಒಂದು ವೀಡಿಯೋ ಹಾಕ್ಬೇಕಾಯ್ತು, ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನಿನ್ನೆ. ನೋಡಿ ಈಗೆಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅಲ್ಲಿ ಹೋಗಿ ಮರೇಮನಹಳ್ಳಿ ಹೋದರೆ ಟವರ್ ಸಿಗುತ್ತೆ ಕರೆಕ್ಟಾಗಿ, ಅಲ್ಲಿ ಅಪ್ಲೋಡ್ ಮಾಡ್ಕೋಬೇಕು ಇವತ್ತಿಂದ. ಏನು ಮಾಡೋಕ್ಕಾಗಲ್ಲ. ಬನ್ನಿ, ಇವತ್ತು ಶನಿವಾರ, ಆರಾಮಾಗಿ ಹೋಗೋಣ. ನಾಳೆ ಭಾನುವಾರ ನೈಟ್ ಹೋಗಿ ಮನೇಲಿ ಹೋಗಿ ನಿಲ್ಸ್ಕೊಂಡು ಮನೆ ನಿಂತ್ಕೊಂಡು ನಾಳೆ ಸಂಜೆನೇ ಬಿಡೋದು ಹೊಸೂರಿಗೆ. ನಾಡ್ದೆ ಹೋಗಿ ಖಾಲಿ ಮಾಡೋದು ಹೊಸೂರು. ನೋಡಿ ಇಲ್ಲಿ ಆಪೋಸಿಟ್ ಗಾಡಿ ಬಂದರೆ ಕಷ್ಟ ಇಲ್ಲಿ.
ಟಿಪ್ಪರ್ ಗಾಡಿಯವರು, ಮೈನ್ಸ್ ಗಾಡಿಯವ್ರು ಬ ಬೇಜಾನ್ ಬರ್ತಿರ್ತಾರೆ ಆ ಕಂಪ್ನಿಗೆ ಬರೋದು, ಮೈನ್ಸ್ ತುಂಬ್ಕೊಂಡು. ಬನ್ನಿ, ನಾಳೆ ಭಾನುವಾರ, ಹೋದ ಭಾನುವಾರನೂ ಹೋದ ಶನಿವಾರನೂ ಹಂಗೆ ಸಕ್ಕರೆ ತುಂಬ್ಕೊಂಡು ಬಿಟ್ಟಿದ್ದೆ ಅಜಯ್ ಬ್ರದರ್ ಮೀಟಾಗಿ. ಹೋದ ಶನಿವಾರ ಈ ಟೈಮಿಗೆ ಕರೆಕ್ಟಾಗಿ ಒಂದು ಗಂಟೆ, ಹ್ಞೂ ಅಜಯ್ ಬ್ರದರ್ ನಾನು ಜೊತೆಲೇ ಇದ್ವಿ ಒಂದು ಗಂಟೆಯಲ್ಲಿ ಹೋದ ಶನಿವಾರ. ಈ ಶನಿವಾರ ಈ ರೋಡಲ್ಲಿ ಹೋಯ್ತಾ ಇದ್ದೀನಿ. ಬನ್ನಿ ಆರಾಮಾಗಿ ಹೋಗೋಣ. ಮನೇಲಿ ಹೋಗಿ ರೆಸ್ಟ್ ತಗೊಂಡು ನಾಳೆ ಸಂಜೆ ಬಿಟ್ಟರೆ, ನಾಳೆ ನೈಟ್ ಒಂದು ಹತ್ತು ಹನ್ನೊಂದು ಗಂಟೆ ಬಿಟ್ಟರೆ ಮನೇನ ಆರಾಮಾಗಿ ಸೋಮವಾರ ಹೋಗಿ ಎರಡು ಡೆಲಿವರಿ ಖಾಲಿ ಮಾಡಬೇಕು. ಖಾಲಿ ಮಾಡೋದು ಆಗುತ್ತೆ. ಸದ್ಯಕ್ಕೆ ಹೋಗೋಣ. ನೋಡಿ ವ್ಯೂ ನೋಡಿ, ಮೋಡ ಸಿಗ್ ಬಿಸಿಲಿಲ್ಲ ಇಲ್ಲಿ, ಮೋಡ ಕವಿದ ವಾತಾವರಣ, ಮಳೆ ಬರಂಗೆ ಕಾಣ್ತೈತೆ. ಸದ್ಯಕ್ಕಂತೂ ಎಲ್ಲಿಲ್ಲ ನೋಡಿ, ಇಲ್ಲೆಲ್ಲ ವೇಸ್ಟ್, ಎಲ್ಲ ಬರೇ ಬೈಲು, ಇವೆಲ್ಲ ಬೈಲು. ಇಲ್ಲ ಸ್ವಲ್ಪ ಹೊಲ ಐತೆ, ಎಲ್ಲ ಬೈಲು. ಕತ್ಲೆಯಲ್ಲಿ ಒಂದು ಊರು ಒಂದು ಮನೆ ಸಿಗಲ್ಲ ಈ ರೋಡಲ್ಲಿ ಬಂದರೆ, ಹಂಗಾಗಿ ಸ್ವಲ್ಪ ಭಯ. ಬನ್ನಿ ಆರಾಮಾಗಿ ಹೋಗೋಣ. ಪೆಟ್ರೋಲ್ ಬಂಕಲ್ಲಿ ಹೋಗಿ ಡೀಸೆಲ್ ಹಾಕ್ಸ್ಬೇಕು. ನಮ್ಮ ಹೆಲ್ಮೆಟ್ ನೋಡಲ್ಲ ಇದೆ, ಆ ಕಂಪ್ನಿಯಲ್ಲಿ ಹೆಲ್ಮೆಟ್ ಇಲ್ಲ ಅಂದರೆ ಒಳಗೆ ಬಿಡಲ್ಲ, ಅವೆಲ್ಲ ರೂಲ್ಸ್ಗಳು. ಈಗ ಹೋಗಿ ನೋಡಿಲ್ಲ ಹಂಸು ಇಷ್ಟು ಸ್ಲೋ ಮಾಡ್ತೀವಲ್ಲ, ಇಷ್ಟು ಸ್ಲೋ ಮಾಡಿದಾಗ ಏನು ಮಾಡ್ಬಿಡ್ತಾರೆ, ಹಿಂದೆ ಹಿಂದೆ ಹತ್ತು ಬಿಡ್ತಾರೆ ಕತ್ಲೆಯಲ್ಲಿ, ಗೊತ್ತಾಗಲ್ಲ, ತಾರ್ಪಲ್ಲು ಎತ್ತು ಬಿಡ್ತಾರಂತೆ. ನಮಗಂತೂ ಅನುಭವ ಆಗಿಲ್ಲ, ಯಾಕಂದ್ರೆ ನಾವು ಬರೋಕ್ಕೆ ಹೋಗಲಿಲ್ಲ, ಗೊತ್ತಲ್ಲ. ನಮ್ಮ ಡ್ರೈವರ್ಗಳೆಲ್ಲ ಹೇಳ್ತಾರೆ, ಅಯ್ಯೋ ಒಂದು ಗಾಡಿ ಕಳ್ತನ ಆಗ್ಬಿಟ್ರೆ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಐವತ್ತು ಐನೂರು ಜನಕ್ಕೆ ಗೊತ್ತಾಗ್ಬಿಡ್ತೈತೆ, ಏ ಈ ಗಾಡಿ ಹಿಂಗಾಗೋಯ್ತು, ಈ ಗಾಡಿ ಹಿಂಗಾಗೋಯ್ತು, ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಹಿಂಗೆ. ಹಂಗಾಗಿ ಆ ಟೈಮಿಗೆ ನಾವೇನು ಮಾಡ್ಬಿಡ್ತೀವಿ, ನೈಟ್ ಟೈಮಿಗೆ ಬರೋಕ್ಕೆ ಹೋಗಲ್ಲ. ಬನ್ನಿ ಹೋಗೋಣ. ಫಸ್ಟ್ ಅಲ್ಲೆಲ್ಲ ಹೋಗಿ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಹಂಗೆ ಊಟ ಮಾಡ್ಕೊಂಡು, ನಿನ್ನೆ ಅಡುಗೆ ಮಾಡ್ಕೊಂಡಿದ್ದೆಲ್ಲ ಖಾಲಿ ಆಗೈತೆ, ಏನಿಲ್ಲ ಇವಾಗ. ಯಾಕಂದ್ರೆ ಅಲ್ಲಿ ಸ್ಟವ್ ಪಾತ್ರೆ ಒಳಗೆ ಬಿಡಲ್ವಲ್ಲ, ಅದಕ್ಕಾಗಿ ಏನು ಮಾಡ್ಬಿಡ್ತೀವಿ, ಆಚೆನೇ ಅಡುಗೆ ಮಾಡ್ಕೊಂಡು ಒಳಗೆ ಹೋಗ್ಬಿಡ್ತೀವಿ. ಬರೋದು ಹೆಂಗಿದ್ರು ಬೆಳಗ್ಗೆನಲ್ವ ಅಂದ್ಬಿಟ್ಟು ಮೂರು ಟೈಮ್ಗೆ ಆಗುತ್ತೆ. ಇವಾಗ ಖಾಲಿ ಹೋಟ್ಲಲ್ಲೆಲ್ಲ ತಿನ್ಕೊಳ್ಳೋಣ, ಯಾಕಂದ್ರೆ ನೈಟ್ ಮನೆಗೆ ಹೋಗ್ಬಿಡ್ತೀನಿ ಊಟಕ್ಕೆ. ಹಂಗಾಗಿ ಇವಾಗ ಹೋಟ್ಲಲ್ಲೇ ತಿನ್ಕೊಂಡು ಹೋಗೋದು.